ಮೊನ್ನೆ ದೇಶದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನ ಕೆಂಪುಕೋಟೆಯಿಂದ ಮಾಡಿದ್ದ ಭಾಷಣದಲ್ಲಿ ಆರ್ಎಸ್ಎಸ್ ಅನ್ನ ಸಿಕ್ಕಾಪಟ್ಟೆ ಹೊಗಳಿದ್ದ ಮೋದಿ ಈಗ ಆರ್ಎಸ್ಎಸ್ ಮುಖ್ಯಸ್ಥ Mohan Bhagwat ಅವರನ್ನ ಕೊಂಡಾಡಿದ್ದಾರೆ. ಭಾಗವತ್ ಇಡೀ ಬದುಕನ್ನೇ ಸಾಮಾಜಿಕ ಪರಿವರ್ತನೆಗೆ ಮೀಸಲಿಟ್ಟಿರುವುದಾಗಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಬರೆದಿರುವ ಲೇಖನದಲ್ಲಿ ಮೋದಿ ಹಾಡಿ ಹೊಗಳಿದ್ದಾರೆ. ಹಾಗಾದ್ರೆ ಇದ್ದಕ್ಕಿದ್ದಂತೆ ಆರ್ಎಸ್ಎಸ್ ಮೇಲೆ ಭಾಗವತ್ ಬಗ್ಗೆ ಮೋದಿಯವರಲ್ಲಿ ಗೌರವ ಉಕ್ಕಿ ಹರಿಯೋಕೆ ಏನ್ ಕಾರಣ? ಕಾಂಗ್ರೆಸ್ ಟೀಕಿಸಿರುವ ಹಾಗೆ ಇದು ಆರ್ಎಸ್ಎಸ್ ನಾಯಕತ್ವದ ಕೃಪೆಗೆ ಪಾತ್ರವಾಗುವ ಹತಾಶ ಯತ್ನವಾಗಿದೆಯಾ? ಅಷ್ಟಕ್ಕೂ ಭಾಗವತ್ ಬಗ್ಗೆ ಮೋದಿ ಲೇಖನ ಬರಿಬೇಕಾದ ಅಗತ್ಯ ಏನಿತ್ತು? ಈ ಕೊಂಡಾಡುವ ವ್ಯವಹಾರದ ಹಿಂದಿನ ಅಸಲಿ ಲೆಕ್ಕಾಚಾರ ಏನು? ಭಾಗವತ್ ಒಬ್ಬ ಅಸಾಧಾರಣ ವ್ಯಕ್ತಿ. ಅವರ ದೃಷ್ಟಿಯಲ್ಲಿ ಯಾವಾಗಲೂ ದೇಶವೇ ಮೊದಲು. ಅವರು ಬುದ್ಧಿವಂತರು ಮತ್ತು ಕಠಿಣ ಪರಿಶ್ರಮಿ. ತಮ್ಮ ಇಡೀ ಜೀವನವನ್ನ ಸಾಮಾಜಿಕ ಪರಿವರ್ತನೆ ಮತ್ತು ಸಾಮರಸ್ಯ ಮತ್ತು ಸೋದರ ಮನೋಭಾವ ಬಲಪಡಿಸೋಕೆ ಮುಡಿಪಾಗಿಟ್ಟಿದ್ದಾರೆ. ಸಂಘಟನೆಯ ಮೂಲ ಸಿದ್ಧಾಂತದಲ್ಲಿ ಎಂದೂ ರಾಜಿ ಮಾಡಿಕೊಳ್ಳದೆ ಸವಾಲುಗಳನ್ನೇ ಎದುರಿಸಿ ಸಂಘವನ್ನ ಮುನ್ನಡೆಸಿದವರು. ಇವು ಭಾಗವತ್ ಬಗ್ಗೆ ಮೋದಿ ಬರೆದ ಲೇಖನದಲ್ಲಿನ ಮುಖಸ್ತುತಿಯ ಕೆಲವು ಸ್ಯಾಂಪಲ್ಗಳು ಮಾತ್ರ. ಸೆಪ್ಟೆಂಬರ್ ಹನ್ನೊಂದಕ್ಕೆ ಭಾಗವತ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮೋದಿ ಬರೆದಿರುವ ಲೇಖನವನ್ನ ಮಾಧ್ಯಮಗಳೊಂದಿಗೆ ಹಂಚಿಕೊಳ್ಳಲಾಗಿದೆ. ಸಂಘದ ನೂರು ವರ್ಷಗಳನ್ನ ಭಾರತದ ಇತಿಹಾಸದಲ್ಲೇ ಅದ್ಭುತ ಅಂತ ಮೊನ್ನೆ ಸ್ವಾತಂತ್ರ್ಯೋತ್ಸವ ದಿನ ಕೆಂಪುಕೋಟೆಯಿಂದ ಕೊಂಡಾಡಿದ್ದ ಮೋದಿ ಈಗ ಆರ್ಎಸ್ಎಸ್ನ ನೂರು ವರ್ಷಗಳ ಪ್ರಯಾಣದಲ್ಲಿ ಭಾಗವತ್ ಅವರ ಅವಧಿ ಅತ್ಯಂತ ಪರಿವರ್ತನಾತ್ಮಕ ಅವಧಿ ಅಂತ ಬಣ್ಣಿಸಿದ್ದಾರೆ. ಭಾಗವತ್ ಅವರ ತಂದೆ ದಿವಂಗತ ಮಧುಕರ್ ರಾವ್ ಭಾಗವತ್ ಜೊತೆಗಿನ ತಮ್ಮ ಸಂಬಂಧ ನೆನಪಿಸಿಕೊಂಡ ಮೋದಿ, ರಾಷ್ಟ್ರ ನಿರ್ಮಾಣದಲ್ಲಿ ತೊಡಗಿಸಿಕೊಂಡಿದ್ದ ಅವರು ಮಗನನ್ನ ಭಾರತದ ಪುನರುತ್ಥಾನಕ್ಕಾಗಿ ಕೆಲಸ ಮಾಡುವಂತೆ ಬೆಳೆಸಿರುವುದಾಗಿ ಹೇಳಿದ್ದಾರೆ. ಭಾಗವತ್ ಅವರು ಬಡವರು ಮತ್ತು ದೀನದಲಿತರು ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ತಿಳಿದವರಾಗಿದ್ದಾರೆ ಅಂತಾನೂ ಮೋದಿ ಹೇಳಿದ್ದಾರೆ. ಹೀಗೆ ಆರ್ಎಸ್ಎಸ್ ಅನ್ನ ಕೊಂಡಾಡುವ ಆಟವನ್ನ ಮೋದಿ ಶುರು ಮಾಡಿರೋದು ಯಾಕೆ ಅನ್ನೋ ಪ್ರಶ್ನೆ ಸಹಜ. ಅಧಿಕಾರಕ್ಕೇರಿದ ಮೇಲೆ ನಾಗ್ಪುರದ ಕಡೆ ತಿರುಗೂ ನೋಡಿರದ ಮೋದಿ ಕಡೆಗೆ ಅತ್ತ ಹೋದದ್ದು ದೊಡ್ಡ ಸುದ್ದಿಯಾಗಿತ್ತು. ಅದಾದ ಬಳಿಕ ಆರ್ಎಸ್ಎಸ್ ಅನ್ನ ಆಲದ ಮರಕ್ಕೆ ಹೋಲಿಸಿ ಅವರು ಆಹಾ ಓಹೋ ಅಂತ ಹೇಳಿದ್ರು. ಇದೆಲ್ಲವೂ ಆರ್ಎಸ್ಎಸ್ ಮತ್ತು ಬಿಜೆಪಿ ನಡುವೆ ಬಿಕ್ಕಟ್ಟು ತೀವ್ರಗೊಂಡಿರೋದು ಸುದ್ದಿಯಲ್ಲಿದ್ದ ಹೊತ್ತಲ್ಲಿ ನಡೆದಿತ್ತು. ಕಳೆದ ಲೋಕಸಭೆ ಚುನಾವಣೆ ಹೊತ್ತಲ್ಲಿ ನಮ್ಗೆ ಆರ್ಎಸ್ಎಸ್ ಆಶ್ರಯ ಬೇಕಿಲ್ಲ, ಸ್ವಂತ ಬಲದಿಂದ ಬಿಜೆಪಿ ಚುನಾವಣೆ ಗೆಲ್ಲತ್ತೆ ಅಂತ ನಡ್ಡಾ ಅವರು ಹೇಳಿದ್ದಿದ್ದು ವಿವಾದ ಎಬ್ಬಿಸಿತ್ತು. ಆ ಮಾತನ್ನ ನಡ್ಡಾ ಹೇಳಿದ್ದರೂ ಅದು ಯಾರ ಮಾತು ಅನ್ನೋದ್ರ ಬಗ್ಗೆ ಅನುಮಾನ ಇರಲಿಲ್ಲ. ಚುನಾವಣೆಯಲ್ಲಿ ಬಿಜೆಪಿ ಬಹುಮತ ಕಳೆದುಕೊಂಡಾಗ ಭಾಗವತ್ ಅವರಿಗೆ ಪ್ರಬಲ ಅಸ್ತ್ರ ಸಿಕ್ತು. ನಾಯಕನಿಗೆ ಅಹಂಕಾರ ಒಳ್ಳೇದಲ್ಲ ಅಂತ ಭಾಗವತ್ ಕುಟುಕಿದ್ದು ಯಾರನ್ನ ಅನ್ನೋದು ಸ್ಪಷ್ಟವಾಗಿಯೇ ಕಂಡಿತ್ತು. ಇದೆಲ್ಲದರ ಬಳಿಕ ಮೊನ್ನೆ ಸ್ವಾತಂತ್ರ್ಯೋತ್ಸವ ಭಾಷಣವನ್ನೂ ಮೋದಿ ಆರ್ಎಸ್ಎಸ್ ಅನ್ನ ಕೊಂಡಾಡೋಕೆ ಬಳಸಿದ್ದು ಟೀಕೆಗೆ ತುತ್ತಾಗಿತ್ತು. ಸ್ವಾತಂತ್ರ್ಯ ಚಳುವಳಿಗೆ ಪೂರ್ತಿ ವಿರುದ್ಧವಿದ್ದ ಸಂಘಟನೆ ಬಗ್ಗೆ ಹೊಗಳೋಕೆ ಸ್ವಾತಂತ್ರ್ಯೋತ್ಸವ ಭಾಷಣವನ್ನ ಪ್ರಧಾನಿ ಮೀಸಲಿಟ್ಟಿದ್ದು ಒಳ್ಳೆ ಲಕ್ಷಣ ಅಂತ ಅನ್ಸಿರ್ಲಿಲ್ಲ. ಈಗಲೂ ಭಾಗವತ್ ಅವರನ್ನ ಹಾಡಿ ಹೊಗಳಿರುವ ಮೋದಿ ಗಾಂಧಿಯನ್ನ ನೆನಪಿಸಿಕೊಂಡಿದ್ದಾರೆ. ಭಾಗವತ್ ಅವರ ತಂದೆಯನ್ನ ರಾಷ್ಟ್ರ ನಿರ್ಮಾಣದ ವಿಷಯಕ್ಕೆ ನೆನಪಿಸಿಕೊಂಡ ಮೋದಿ ನೆಹರು ಅಂತ ನಾಯಕರನ್ನ ಯಾಕೆ ನೆನಪಿಸ್ಕೊಳ್ಳೋದಿಲ್ಲ? ಗಾಂಧಿ, ನೆಹರು ಅವರ ಬಗ್ಗೆ ಲೇಖನ ಬರೆಯದ ಮೋದಿ ಭಾಗವತ್ ಅವರನ್ನ ಹೊಗಳೋಕೆ ಲೇಖನ ಬರೆಯೋದ್ರ ಹಿಂದಿನ ರಾಜಕೀಯ ಏನು? ಇದು ಆರ್ಎಸ್ಎಸ್ ನಾಯಕತ್ವದ ಅನುಗ್ರಹ ಪಡೆಯುವ ಅವರ ಹತಾಶ ಯತ್ನ ಅಂತ ಕಾಂಗ್ರೆಸ್ ಟೀಕಿಸಿದೆ. ಸೆಪ್ಟೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ಆರರಂದು ಜೋಹಾನ್ಸ್ಬರ್ಗ್ನಲ್ಲಿ ಮಹಾತ್ಮ ಗಾಂಧಿ ಮೊದಲು ಸತ್ಯಾಗ್ರಹಕ್ಕೆ ಕರೆ ನೀಡಿದ್ರು. ಆದರೆ ಅದನ್ನ ಮೋದಿ ಉಲ್ಲೇಖಿಸುವುದಿಲ್ಲ ಅಂತ ಕಾಂಗ್ರೆಸ್ ಹೇಳಿದೆ. ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಭಾಗವತ್ ಅವರ ಬಗೆಗಿನ ಈ ಅತಿಯಾದ ಹೊಗಳಿಕೆ ಆರ್ಎಸ್ಎಸ್ ನಾಯಕತ್ವದೊಂದಿಗೆ ಕಾಣಿಸಿಕೊಳ್ಳುವ ಹತಾಶ ಪ್ರಯತ್ನ ಎಂದಿದ್ದಾರೆ. ಇಂದು ಮೋಹನ್ ಭಾಗವತ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದಂದು ಅವರಿಗೆ ಅತಿಯಾದ ಗೌರವವನ್ನ ಬರೆದಿದ್ದಾರೆ ಅಂತ ಹೇಳಿದ್ರು. ಸತ್ಯಾಗ್ರಹದ ಬಗ್ಗೆ ಮೊದಲು ಕರೆ ನೀಡಿದ್ದ, ಆ ಮೂಲಕ ಜಗತ್ತು ಈ ಕ್ರಾಂತಿಕಾರಿ ಪರಿಕಲ್ಪನೆಯ ಬಗ್ಗೆ ಮೊದಲು ಕೇಳುವಂತಾಗೋಕೆ ಕಾರಣರಾದ ಮಹಾತ್ಮ ಗಾಂಧಿ ಬಗ್ಗೆ ಉಲ್ಲೇಖಿಸೋದಿಲ್ಲ ಅಂತ ಅವರು ಎಕ್ಸ್ ಪೋಸ್ಟ್ನಲ್ಲಿ ಹೇಳಿದ್ದಾರೆ. ಸತ್ಯ ಅನ್ನೋ ಪದಾನೇ ಅವರಿಗೆ ದೂರವಾಗಿರೋದ್ರಿಂದ ಅವರು ಸತ್ಯಾಗ್ರಹದ ಮೂಲವನ್ನ ನೆನಪಿಸ್ಕೊಳ್ತಾರೆ ಅಂತ ನಿರೀಕ್ಷೆ ಮಾಡೋದು ಅತಿಯಾಗತ್ತೆ ಅಂತ ಜೈರಾಮ್ ರಮೇಶ್ ವ್ಯಂಗ್ಯವಾಡಿದ್ದಾರೆ. ಮೋದಿ ಭಾಗವತ್ ಅವರನ್ನ ಹೊಗಳಿರೋದು ರಾಜಕೀಯವಾಗಿ ಮಾತ್ರ ಕಾಣುವುದಿಲ್ಲ. ತಮ್ಮ ಇಡೀ ಜೀವನವನ್ನ ಭಾಗವತ್ ಸಾಮಾಜಿಕ ಪರಿವರ್ತನೆ ಮತ್ತು ಸಾಮರಸ್ಯ ಮತ್ತು ಸೋದರ ಮನೋಭಾವ ಬಲಪಡಿಸೋಕೆ ಮುಡಿಪಾಗಿಟ್ಟಿದ್ದಾರೆ ಅಂತ ಮೋದಿ ಹೇಳುವಾಗ ಅವರ ದೃಷ್ಟಿಯ ಸಾಮಾಜಿಕ ಪರಿವರ್ತನೆ, ಸಾಮರಸ್ಯ, ಸೋದರತೆ ಯಾವುದು ಅನ್ನೋದು ದೊಡ್ಡ ಪ್ರಶ್ನೆ. ಮತ್ತು ನಿಜವಾಗಿಯೂ ಬಿಜೆಪಿ ಮತ್ತು ಸಂಘ ಪರಿವಾರದ ಈ ಬಗೆಗಿನ ನಿಲುವು ಅದರ ನಡೆನುಡಿಗಳಲ್ಲೇ ನಿತ್ಯವೂ ಕಾಣಿಸ್ತಾನೆ ಇದೆ. ಈಗ ಮೋದಿ ಭಾಗವತ್ ಅವರನ್ನ ಇನ್ನಿಲ್ಲದಷ್ಟು ಕೊಂಡಾಡುವ ಮೂಲಕ ಅದನ್ನ ಮತ್ತೊಂದು ಅತಿರೇಕಕ್ಕೆ ಕೊಂಡೊಯ್ದಿರುವ ಹಾಗೆ ಕಾಣಿಸ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.